ಇಶಾನಿ ತುಂಬಾ ಬೋಲ್ಡ್ ಆಗಿದೆ ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಆಗಿದೆ ಹಾಡು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಮೇಕಿಂಗ್ ಆಗಿರ್ಬೋದು ಕ್ವಾಲಿಟಿ ಆಗಿರ್ಬೋದು ತುಂಬಾ ಚೆನ್ನಾಗಿ ಬಂದಿದೆ ಹಾಡು ಏನ್ ಹೇಳ್ತೀರಾ ಅದ್ರ ಬಗ್ಗೆ ಫಸ್ಟ್ಲಿ ನಾನು ಐ ಲೈಕ್ ಟು ಫಾಲೋ ಸಾರಿ ನಾನು ಸ್ವಲ್ಪ ಲೇಟ್ ಆಗಿ ಬಂದಿದ್ದೀನಿ ಅಂತ ನಂಗೆ ಗೊತ್ತು ಬಟ್ ನೀವಿಲ್ಲಿ ಇದ್ದೀರಾ ಅಂತ ನನಗೆ ತುಂಬಾ ಖುಷಿ ಆಯ್ತು ಲೈಕ್ ಆರ್ ಸ್ಟಿಲ್ ಹಿಯರ್ ನಿಮ್ಮ ಟೈಮು ಫ್ರೆಷಸ್ ಟೈಮು ಮತ್ತು ಎಲ್ಲರೂ ಇಲ್ಲಿದ್ದೀರಾ ಅಂತ ನನಗೆ ತುಂಬ ಖುಷಿ ಸೋ ಸಾರಿ ತುಂಬ ನಾನೇನೋ ದೈ ಟ್ರಾಫಿಕ್ ಎಲ್ಲ ಇತ್ತು ಬಟ್ ಒನ್ಸ್ ಅಗೇನ್ ಐಮ್ ವೆರಿ ವೆರಿ ಸಾರಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಂಗ್ ಹಿಯರ್ ಅದೇ ತುಂಬ ಮುಖ್ಯ ಆ್ಯಂಡ್ ಅಪಾರ್ಟ್ ಫ್ರಮ್ ದ್ಯಾಟ್ ಈ ಮ್ಯೂಸಿಕ್ ವೀಡಿಯೋ ಆಗಿ ಎಲ್ಲರೂ ಥ್ಯಾಂಕ್ ಮಾಡಬೇಕು ಗಿರಿ ಅವರು ಡೈರೆಕ್ಟ್ ಮಾಡಿರೋರು ಮತ್ತು ಮ್ಯೂಸಿಕ್ ಪ್ರೊಡಕ್ಷನ್ ರೀತಲ್ ಮತ್ತು ವೆಂಕಟ ಪ್ರೊಡ್ಯೂಸರು ಮಾಡ್ತೀನಿ ನನ್ನ ಜೊತೆ ಲಿರಿಕ್ಸು ಆ್ಯಂಡ್ ಸೋಮಿನಿ ಅದರ ಆಲ್ ಕಂಟೆಸ್ಟೆಂಟ್ಸ್ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಥರ ಹಿಯರ್ ಆ್ಯಂಡ್ ಎಲ್ಲರಿಗೂ ಬಂದಿರೋದು ನಮ್ಮ ಅಪ್ಪ ಅಮ್ಮನೂ ಅಲ್ಲಿದ್ದಾರೆ ಸೊ ನನಗೆ ತುಂಬ ಆಯಿತು ನಮ್ಮ ನಮ್ಮ ಅಪ್ಪ ಅಮ್ಮ ಈ ಸಪ್ ಯಾವಾಗಲೂ ನನ್ನ ಸಪೋರ್ಟ್ ಮಾಡಿರ್ತಾರೆ ನೀವುಗಳು ಡೇ ಒನ್ ಇಂದ ಆಕ್ಚುಲಿ ನನ್ನ ಪ್ರೆಸ್ ಅವ್ರಿಗೆ ಹೇಳ್ಬೇಕಂದ್ರೆ ನೀವು ಡೇ ಒನ್ ಇಂದ ನನ್ನ ಸಪೋರ್ಟ್ ಮಾಡ್ತಾನೆ ಇದ್ದಾರೆ ನನಗೆ ಗೊತ್ತು ತುಂಬಾ ಜಾಸ್ತಿ ಫೇಸಸ್ ನಾನು ನೋಡ್ತಿದ್ದೀನಿ ಅಂಡ್ ನಾನು ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಅಂಡ್ ಈ ಹಾರ್ ಮೂಲಕ ಅಂದ್ರೆ ಇಟ್ಸ್ ಒಂಥರ ವಿಮೆನ್ ಎಂಪವರ್ಮೆಂಟ್ ತರ ಅಂಡ್ ಎಂಪವರ್ಮೆಂಟ್ ಅಂತ ಹೇಳ್ಬೇಕು ಯಾಕೆಂದ್ರೆ ನಾವು ಯಾವಾಗ್ಲೂ ಸುಮ್ಮನೆ ಇರ್ತೀವಿ ಜನಗಳು ನನ್ನ ಬೈದ್ರೆ ಏನಾದ್ರೂ ಕೆಟ್ಟದಾಗಿ ಮಾತಾಡ್ತಾನೆ ಇರ್ತಾರೆ ಏನಾದ್ರೂ ನೆಗೆಟಿವ್ ಆಗಿ ಮಾತಾಡ್ತಾರೆ ಸೊ ನಾವು ಹೆಣ್ಮಕ್ಳು ಥರ ನಾವು ಯಾವಾಗಲೂ ಬಾಯ್ ಮುಚ್ಕೊಂಡಿದ್ರೆ ಆಗಲ್ಲ ಅಲ್ವಾ ಯಾವಾಗ್ಲೂ ಸೊ ಎಷ್ಟೊಂದು ಹೆಣ್ಮಕ್ಳು ನಾನು ನೋಡಿದ್ದೀನಿ ಸೋ ಕ್ರಿಯೇಟಿವ್ ಆರ್ಟಿಸ್ಟ್ಸ್ ಲೈಕ್ ಫೀಮೇಲ್ ಆರ್ಟಿಸ್ಟ್ ಈ ಇಂಡಸ್ಟ್ರಿಯಲ್ಲಿ ಎಷ್ಟು ಯಾವ ಯಾವ ಪದಗಳು ಜನಗಳು ಯೂಸ್ ಮಾಡ್ತಾರೆ ಅಂದರೆ ಅದೇ ಪದಗಳು ನಾನು ಯೂಸ್ ಮಾಡಿಬಿಟ್ಟು ಅವ್ರಿಗೆ ವಾಪಸ್ ಕೊಟ್ಟಿದ್ದೀನಿ ಲೈಕ್ ಹೇಟರ್ಸ್ಗೆ ಯಾಕೆಂದರೆ ಅವ್ರಿಗೂ ಅನಿಸ್ಬೇಕು ನಮಗೇನು ಅಂತ ಆ್ಯಂಡ್ ದಿಸ್ ಈಸ್ ಅ ವೆರಿ ಎಂಪವರಿಂಗ್ ಸ್ಟೇಟ್ಮೆಂಟ್ ಆ್ಯಂಡ್ ಹೋಪ್ಫುಲಿ ಐ ಹೋಪ್ ನಿಮಗೆಲ್ಲ ಇಷ್ಟ ಅಂತ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ಹಿಯರ್ ಒನ್ಸ್ ಅಗ್ಯಾನ್ ಆ್ಯಂಡ್ ನಿಮ್ಮ ಟೈಮು ನಿಮ್ದು ಎಲ್ಲ ಪೇಶನ್ಸು ಎಲ್ಲ ಇಟ್ಕೊಂಡು ನನಗೆ ತುಂಬ ಖುಷಿಯಾಯಿತು ಥ್ಯಾಂಕ್ ಯು ಸೋ ಮಚ್ ಸರ್ ಏನಾಯ್ತಂದ್ರೆ ಸೊ ಈ ಹಾಡು ನಾನು ಆಕ್ಚುಲಿ ಬಿಗ್ ಬಾಸ್ ನಡೀತಾ ಇರುವಾಗ ನಾನು ಬರ್ದಿತ್ತಿದ್ದೆ ಸೊ ಸೆಕೆಂಡ್ ಟೈಮ್ ಅವ್ರು ಕರೆದಿರೋದು ಅದು ಅದಾದ್ಮೇಲೆ ತಕ್ಷಣ ನಾನು ಬರ್ದಿತ್ತಿದ್ದೆ ಅಂಡ್ ನನ್ನ ಎಕ್ಸ್ಪ್ರೆಷನ್ನು ಇಸ್ ಮೈ ಮ್ಯೂಸಿಕ್ ಥ್ರೂ ಮ್ಯೂಸಿಕ್ ಸೊ ನಾನು ತುಂಬ ಜಾಸ್ತಿ ಮಾತಾ ಮಾತಾಡೋಕ್ಕಾಗಲ್ಲ ಯಾಕಂದರೆ ನನ್ನ ಕನ್ನಡದಲ್ಲಿ ನಾನು ಸ್ವಲ್ಪ ಯುನೋ ಲೈಕ್ ಐ ಡೋಂಟ್ ನೋ ವಾಟ್ ಆಲ್ಸೆ ಅಂತ ಅದಕ್ಕೆ ಸೊ ನನ್ನ ನಾನು ಯಾವಾಗ ತಪ್ಪಾಗಿ ಹೇಳ್ತೀನೋ ನನ್ಗೆ ನನಗೆ ಗೊತ್ತು ಬಟ್ ದ ಹೋಲ್ ಪಾಯಿಂಟ್ ಇಸ್ ಈ ಹಾಡಲ್ಲೇ ನಾನು ಏನಾದರೂ ಹೇಳಬೇಕು ಅಂತ ಹಾಡಲ್ಲಿ ನನ್ನ ಇಟ್ಸ್ ದ ಬೆಸ್ಟ್ ವೇ ನಾನು ಎಕ್ಸ್ಪ್ರೆಸ್ ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗತ್ತಂತ ಅದಕ್ಕೆ ವಟ್ ಮೆಸೇಜ್ ಐ ವಾಂಟ್ ಟು ಸೇ ಬೇಸಿಕ್ಲಿ ಯಾಕೆ ಹೇಟರ್ಸ್ ಇರಬೇಕು ಯಾಕೆ ಜನಗಳನ್ನ ಯಾವಾಗಲೂ ಕೆಳಗಡೆ ಹಾಕ್ಬೇಕು ನಾವು ಎಲ್ಲರೂ ಸಪೋರ್ಟ್ ಮಾಡಬೇಕು ಈಚ್ ಲೈಕ್ ಈಚ್ ಅದರ್ ಅಂತ ಜನಗಳು ನಮಗೆ ಪ್ರೀತಿ ಕೊಡ್ಬೇಕಲ್ವ ನಮಗೆ ಹೇಟ್ ಕೊಟ್ರೆ ನಾವು ನಾವು ಸುಮ್ಮನಿರ್ತೀವಿ ಅಂತ ನಾವು ನಾವು ಸುಮ್ಮನಿರೋಕ್ಕಾಗಲ್ಲ ಯಾವಾಗಲೂ ಸೊ ಆನ್ ಬಿಹಾಫ್ ಆಫ್ ಎವ್ರಿ ವನ್ ಐ ವಾಂಟ್ ಟು ಸೇ ದಾಕ್ ಯು ನೋ ಇಟ್ಸ್ ಅ ವೆರಿ ಬೋಲ್ಡ್ ಸ್ಟೇಟ್ಮೆಂಟ್ ಅವ್ರು ಎಲ್ಲರಿಗೂ ಹೇಳ್ತಿರೋದು ನಾನು ಲೈಕ್ ಬ್ಯಾಕ್ ಆಫ್ ಅಷ್ಟೇ ಇದು ನೀವು ನೀವು ಯಾವಾಗಲೂ ಈ ಥರ ಮಾತಾಡೋಕ್ಕಾಗಲ್ಲ ಎಲ್ಲರ ಬಗ್ಗೆ ಆ್ಯಂಡ್ ಈ ಕಚರ ಪದಗಳು ಯೂಸ್ ಮಾಡೋಕ್ಕಾಗಲ್ಲ ಯಾಕೆಂದ್ರೆ ಎಷ್ಟೊಂದು ಹೆಣ್ಮಕ್ಳಿಗೆ ಹಿಂಸೆ ಆಗಿದೆ ಇದರಿಂದ ಸೊ ಐ ಆಮ್ ವೆರಿ ಅದರಿಂದ ನನಗೆ ಆ್ಯಕ್ಚುಲಿ ತುಂಬಾ ಹರ್ಟ್ ಆಗಿತ್ತು ಅಂಡ್ ಇಟ್ ಐ ಆಲ್ಸೋ ರಿಲೇಟೆಡ್ ಟು ನಾನು ನಂಗೂ ರಿಲೇಷನ್ ಆಗಿತ್ತು ಯಾಕೆಂದ್ರೆ ನನ್ನ ಚಿಕ್ಕ ಬೆಟ್ ನನಗೆ ಗೊತ್ತಿರಲಿಲ್ಲ ಅಷ್ಟು ಮಿಸ್ಟೇಕ್ ಏನೋ ಆಗಿತ್ತಂತ ಬಟ್ ಲೈಕ್ ಯು ನೋ ನನ್ಗೆ ಇವಾಗ ಅರ್ಥ ಆಗಿದೆ ಬಟ್ ಅಟ್ ದ ಸೇಮ್ ಟೈಮ್ ಐ ಹ್ಯಾವ್ ಟು ಬಿ ಬೋಲ್ಡ್ ನಾನು ಐ ಡೋಂಟ್ ಸ್ಟೆಪ್ ಡೌನ್ ಸೊ ಎಸ್ ಜನರಿಗೆ ಜನರಿಗೆ ಪ್ರೀತಿ ಸಿ ಜನಗಳು ಇದಾರೆ ನನ್ಗೆ ಪ್ರೀತಿ ಕೊಡ್ತಾರೆ ಐ ಹ್ಯಾವ್ ಫ್ಯಾನ್ಸ್ ಇಸ್ ವೆಲ್ ಅಂಡ್ ಐ ಹ್ಯಾವ್ ಹೇಟರ್ಸ್ ಇಸ್ ವೆಲ್ ಏನ್ ಕೊಡಕ್ಕಾಗತ್ತಂದ್ರೆ ನಾನು ದ ಮೋಸ್ಟ್ ಐ ಕೆನ್ ಗಿವ್ ಈಸ್ ಲವ್ ಆ್ಯಂಡ್ ಗ್ರ್ಯಾಟಿಟ್ಯೂಡ್ ಅವರಿಂದ ನಾನು ಬೆಳೆಯೋದು ನಾವು ಎಲ್ಲರೂ ಜನಗಳಿಂದನೇ ನನ್ನ ನಾವು ಎಲ್ಲರೂ ಬೆಳೆಯೋದು ಸೊ ಆ ಪ್ರೀತಿಯೆಲ್ಲ ಸಿಗುವಾಗ ನಮಗೂ ಖುಷಿ ಆಗುತ್ತೆ ಆ್ಯಂಡ್ ನಾನು ಏನು ಮಾಡಿದ್ದೀನಂದರೆ ನಾನು ಯಾರೂ ಅಲ್ಲಮ್ಮ ನಾನು ಯಾರು ನಾನು ಯಾರೂ ಅಲ್ಲ ಲೈಕ್ ಫುಲ್ ಶೋರ್ ಬಟ್ ಡೆಫಿನೆಟ್ಲಿ ಐ ನಾನು ಒಂದು ಚಿಕ್ಕ ಡಿಫ್ರೆನ್ಸು ಏನಾದರೂ ಲೈಕ್ ಇನ್ ಎನಿ ವೇಫ್ ಐ ಕೆನ್ ಡೂ ಇಟ್ ಐ ವುಡ್ ಲೈಕ್ ಟು ಡೂ ಇಟ್ ಹೆಣ್ಮಕ್ಳಿಗೆ ಆಗಲ ನಾನು ಸ್ಟ್ರಾಂಗಾಗಿ ನಾನು ಸ್ಟಾ ಸ್ಟ್ಯಾಂಡ್ ಮಾಡಬೇಕಂತ ನನಗೆ ಡಿಸೈರ್ ಇದೆ ನನಗೆ ಆಸೆ ಇದೆ ಆ್ಯಂಡ್ ಹೋಪ್ಫುಲಿ ಜನಗಳು ನೋಡ್ತಾರೆ ಅವ್ರಿಗೆ ಅರ್ಥ ಆಗುತ್ತೆ ಐ ಐ ಲವ್ ಮೈ ಫ್ಯಾನ್ಸ್ ಆ್ಯಂಡ್